ನನ್ನ ಹೆಸರು ಪೂರ್ಣಿಮಾ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರಕಾರಿ ಪ್ರೌಢಶಾಲೆ, ಲಿಂಗಸುಗೂರು ಪಟ್ಟಣ.
ನನ್ನ ಹೆಸರು ಅಂಬಿಕಾ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಲಿಂಗಸುಗೂರು ಪಟ್ಟಣ.
ನನ್ನ ಹೆಸರು ಕಾಜುದ್ದೀನ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ, ಲಿಂಗಸುಗೂರು ಪಟ್ಟಣ.
ನಾವು ಇವತ್ತು ಆಯ್ಕೆ ಮಾಡಿಕೊಂಡಿರುವ ವಿಷಯ ಮಳೆ ಕೊಯ್ಲು. ಇದನ್ನು ತಯಾರಿಸಲು ಒಂದು ಕಾರ್ಡ್ಬೋರ್ಡ್ ಹಾಗೂ ಡಬ್ಬಿ, ಸೀಟ್ಗಳು ಬೇಕಾಗುತ್ತದೆ. ಇದು ಮನೆಯ ಮೇಲ್ಛಾವಣಿಯಲ್ಲಿ ಕಾಂಪೌಂಡ್ ಕಟ್ಟಿ ಅದರ ಸಂಗ್ರಹದಲ್ಲಿ ಸಂಗ್ರಹ ಮಾಡಿ ಗರ್ಚು ಮತ್ತು ಇದ್ದಲಿಗಳ ಮೂಲಕ ಶುದ್ಧಗೊಂಡು ಸಂಗ್ರಹ ಡಬ್ಬಿಯಲ್ಲಿ ಬರುತ್ತದೆ. ಇದನ್ನು ನಾವು ಮನೆ ಕೆಲಸಕ್ಕೆ, ಪಾತ್ರೆ ತೊಳೆಯಲು, ಬಟ್ಟೆ ತೊಳೆಯಲು, ಕುಡಿಯಲು, ಗಾರ್ಡನ್ಗೆ ನೀರು ಹಾಕಲು, ಇನ್ನಿತರ ಕೆಲಸಕ್ಕೆ ಬಳಸಬಹುದು. ಹಾಗಾಗಿ ಅಂತರ್ಜಲದ ಮಟ್ಟ ಕುಸಿಯುವುದಿಲ್ಲ. ಮುಂದಿನ ಪೀಳಿಗೆಗೆ ಇದನ್ನು ನಡೆಸಿಕೊಂಡು ನಾವು ಇದನ್ನು ನೀರಿನ ಸಂರಕ್ಷಣೆಗಾಗಿ ಬಳಸುತ್ತೇವೆ ಹಾಗೂ ಮುಂದಿನ ಪೀಳಿಗೆಯವರಿಗೆ ಇದು ಬಹಳಷ್ಟು ಅನುಕೂಲಕರವಾಗಿದೆ.